ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫೈರ್ Gaming. India versus Pakistan T twenty ವಿಶ್ವಕಪ್ನ ಈ ಒಂದು ಪಂದ್ಯ ಇವತ್ತು ಮಳೆಯಿಂದ ಈಗ ಸ್ಟಾಪ್ ಆಗಿದೆ. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಎಂಟು ಗಂಟೆಗೆ ಸ್ಟಾರ್ಟ್ ಆಗಬೇಕಾಗಿದ್ದಂಥ ಮ್ಯಾಚು ಡಿಲೇ ಆಗಿ ಸ್ಟಾರ್ಟ್ ಆಯಿತು. ಟಾಸ್ನ ಪಾಕಿಸ್ತಾನದವರು ಗೆದ್ರು, ಫಸ್ಟ್ ಬಾಲಿಂಗ್ನ ಆಯ್ಕೆ ಮಾಡ್ಕೋತಾರೆ. ಇಲ್ಲಿ ಫಸ್ಟ್ ಬ್ಯಾಟಿಂಗ್ನ ಮಾಡೋದಕ್ಕೆ ನಮ್ಮ ಟೀಮ್ ಇಂಡಿಯಾದ ಓಪನರ್ಸ್ viratkohli ಹಾಗೆ rohitsharma ಅವರು ಬಂದರು. ಆದರೂ ಕೂಡ ಮ್ಯಾಚು ಡಿಲೇ ಆಗಿ ಎಂಟು ಐವತ್ತಕ್ಕೆ ಸ್ಟಾರ್ಟ್ ಆಯಿತು. ಆಗ rohitsharma ಅವರು ಬಂದು ಆರು ಬಾಲ್ಸ್ನ ಆಡ್ತಾರೆ. ಆರು ಬಾಲ್ಸಲ್ಲಿ ಎರಡು ಸಿಂಗಲ್ಸ್ನ ತಗೋತಾರೆ, ಹಾಗೆ ಒಂದು ಸಿಕ್ಸರ್ನ ಕೂಡ ಬಾರಿಸ್ತಾರೆ. ಈ ಒಂದು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ rohitsharma ಅವರು ಆರುನೂರು ಸಿಕ್ಸರ್ಸ್ನ ಕೂಡ ಕಂಪ್ಲೀಟ್ ಮಾಡ್ತಾರೆ ಈ ಒಂದು ಸಿಕ್ಸ್ನ ಮೂಲಕ. ಹಾಗೆ ಈ ಒಂದು ಪಂದ್ಯ ಒಂದು ಓವರ್ ಆದ ತಕ್ಷಣ ಮತ್ತೆ ಈಗ ಸ್ಟಾಪ್ ಆಗಿದೆ ಅಂತಾನೆ ಹೇಳ್ಬೋದು. ಟಿ ಟ್ವೆಂಟಿ ವಿಶ್ವಕಪ್ನ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚು ಮಳೆಯಿಂದ ಈಗ ರದ್ದಾಗಿದೆ. ರದ್ದಾಗಿದೆ ಅಂದರೆ ಸ್ಟಾಪ್ ಆಗಿದೆ. ಮತ್ತೆ ಮಳೆ ನಿಂತ ಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ನಮ್ಮ ಒಂದು ವಿಡಿಯೋನ ನೋಡ್ತಿದ್ರೆ ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ.